Good evening guys, welcome to my YouTube channel. ಇದುವರೆಗೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರು ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ. ಕೊನೆ ವಿಡಿಯೋ ಹಾಕಿ ತುಂಬ ದಿನಗಳಾಗಿದೆ, ಈಗ ಮತ್ತೆ ವಿಡಿಯೋ ಹಾಕ್ತಾ ಇದ್ದೀನಿ. ನಾನು ಬೇರೆ ಪರ್ಸ್ನಲ್ ವಿಚಾರಗಳಲ್ಲಿ ಬ್ಯುಸಿ ಇದ್ದ ಕಾರಣ ವಿಡಿಯೋಸ್ ಹಾಕೋಕ್ಕಾಗಿಲ್ಲ. ಈಗ ಯುಗಾದಿ ವರ್ಷ ಭವಿಷ್ಯದಿಂದ ಸ್ಟಾರ್ಟ್ ಮಾಡ್ತೀನಿ ಮತ್ತು ನನ್ನ ಯಾವ ವಿಡಿಯೋಸ್ ಸೀರೀಸ್ ಎಲ್ಲಿಗೆ ನಿಲ್ಲಿಸಿತ್ತು ಅದನ್ನು ಇನ್ನು ಮುಂದೆ ಕಂಟಿನ್ಯೂ ಮಾಡ್ತೀನಿ. ಬಟ್ ಯುಗಾದಿ ವರ್ಷ ಭವಿಷ್ಯದಿಂದ ಆರಂಭ ಮಾಡ್ತಾ ಇದ್ದೀನಿ ಇವಾಗ. ಮೊದಲಿಗೆ ಎಲ್ಲರಿಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮೆಲ್ಲರಿಗೂ ತುಂಬ ಚೆನ್ನಾಗಿರಲಿ ಟೈಮು, ನಿಮಗೆ ಸಕ್ಸಸ್ ಸಿಗಲಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, ವಿಶ್ ಮಾಡ್ತೀನಿ. ಇನ್ನು ಯುಗಾದಿ ದಿನ ಅಂದರೆ ಏಪ್ರಿಲ್ ಒಂಬತ್ತನೇ ತಾರೀಕು ಸೂರ್ಯೋದಯ ಆಗೋದು ಬೆಳಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷಕ್ಕೆ. ಅದು ಮೀನ ಲಗ್ನದಲ್ಲಿ ಸೂರ್ಯ ಉದಯ ಆಗ್ತಿದೆ. ಇನ್ನು ಮಿಥುನ ರಾಶಿಯವರ ವರ್ಷಫಲ, ಯುಗಾದಿ ವರ್ಷಫಲ ಹೇಗಿದೆ ಅಂತ ನೋಡೋದಾದರೆ, ಮೊದಲಿಗೆ ಸೂರ್ಯ ಹತ್ತನೇ ಮನೆಯಲ್ಲಿದ್ದಾನೆ. ಹತ್ತನೇ ಮನೆ ಸೂರ್ಯ ಒಳ್ಳೆ ಪೊಸಿಷನ್ನು, ನಿಮ್ಮ ಗೌರವ ಹೆಚ್ಚಾಗುತ್ತೆ, ಕೆಲಸದಲ್ಲಿ ಒಳ್ಳೆ ಪ್ರಗತಿ. ಇನ್ನು ಸರ್ಕಾರಿ ಕೆಲಸಗಳಿಗೆ ಯಾರಾದರೂ ಪ್ರಯತ್ನ ಪಡ್ತಿದ್ರೆ ಪಾಸಿಟಿವ್ ರಿಸಲ್ಟ್ಸ್ ಇರುತ್ತೆ. ಪ್ರೈವೇಟ್ ಕಂಪ್ನಿಗಳಲ್ಲಿ ಟ್ರೈ ಮಾಡ್ತಿದ್ರೂ ಕೆಲಸದಲ್ಲಿ ಒಳ್ಳೆ ರಿಸಲ್ಟ್ಸ್ ಇರುತ್ತೆ. ಮತ್ತು ಎಸ್ಪೆಷಲಿ ಯಾರಾದರೂ ಅಥಾರಿಟಿ ಅಂದರೆ ಗೌರ್ಮೆಂಟಲ್ಲಿ ಇರುವಂಥವರ ರೆಫರೆನ್ಸ್ ಯೂಸ್ ಮಾಡಿದ್ರೆ ಈಸಿಯಾಗಿ ಕೆಲಸ ಆಗುವಂಥ ಚಾನ್ಸಸ್ ಇರುತ್ತೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತೆ, ಮರ್ಯಾದೆ ಕೊಡ್ತಾರೆ ನಿಮಗೆ ಜನ, ನಿಮ್ಮ ಮಾತುಗಳಿಗೆ ಬೆಲೆ ಇರುತ್ತೆ. ಇನ್ನು ಚಂದ್ರ ಕೂಡ ನಿಮ್ಮ ಹತ್ತನೇ ಮನೆಯಲ್ಲೇ ಇದ್ದಾನೆ. ಸೂರ್ಯ ಕೂಡ ಹತ್ತನೇ ಮನೆ, ಚಂದ್ರ ಕೂಡ ಹತ್ತನೇ ಮನೆ. ಒಳ್ಳೆ ಕೆಲಸ ಸಿಗುವ ಆಪರ್ಚುನಿಟಿ ಇದೆ ಅಂತ ಹೇಳಿದೆ. ಸಿಕ್ಕಿದ ಮೇಲೆ ಅಲ್ಲಿ ಚೆನ್ನಾಗಿ ನಾನು ಫೋಕಸ್ಡ್ ಆಗಿ ಕೆಲಸ ಮಾಡಬೇಕು, ಒಳ್ಳೆ ಹೆಸರು ತಗೊಳ್ಬೇಕು, ಅಪ್ರಿಸಿಯೇಷನ್ ತಗೊಳ್ಬೇಕು ಅನ್ನೋ ಥಾಟ್ಸ್ ನಿಮಗೆ ಬರುತ್ತೆ. ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ, ಇಂಟೆನ್ಸಿಟಿನೂ ಜಾಸ್ತಿ ಇರುತ್ತೆ ಕೆಲಸ ಮಾಡೋಕ್ಕೆ. ಇದರಿಂದ ಸ್ವಲ್ಪ ಸ್ಟ್ರೆಸ್ ಕೂಡ ಆಗತ್ತೆ, ಬಟ್ it is negligible. ಯಾಕೆಂದರೆ ವರ್ಕ್ ಪ್ರೋಗ್ರೆಸ್ ಕಂಪೇರ್ ಮಾಡಿದರೆ ಸ್ಟ್ರೆಸ್ ನೆಗ್ಲಿಜಿಬಲ್ ಇದ್ದೇ ಇರುತ್ತೆ. ಒಳ್ಳೆ ಅಟ್ಮಾಸ್ಫಿಯರ್ ಇರುತ್ತೆ, ಕೆಲಸ ಮಾಡೋ ಜಾಗದಲ್ಲೂ ಕೂಡ ಒಳ್ಳೆ ಅಟ್ಮಾಸ್ಫಿಯರ್ ಇರುತ್ತೆ, ಒಳ್ಳೆ ಸಪೋರ್ಟ್ ಸಿಗುತ್ತೆ ಜನರಿಂದ. Especially senior ladies, seniors at work, especially female ಇರ್ತಾರಲ್ಲ, ಅವರು ನಿಮಗೆ ಸಪೋರ್ಟ್ ಜಾಸ್ತಿ ಮಾಡ್ತಾರೆ, ಅವರಿಂದ ನಿಮಗೆ ಬೆನಿಫಿಟ್ಸ್ ಜಾಸ್ತಿ ಆಗತ್ತೆ. ಇನ್ನು ಕುಜ ನಿಮ್ಮ ಒಂಬತ್ತನೇ ಮನೆಯಲ್ಲಿದ್ದಾನೆ. ಒಂಬತ್ತನೇ ಮನೆಯಲ್ಲಿ ಕುಜ ಅಷ್ಟು ಒಳ್ಳೆಯ ಸ್ಥಾನ ಅಲ್ಲ. ಟೆನ್ಷನ್ಸ್ ಜಸ್ಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಲ್ಯಾಂಡ್ ರಿಲೇಟೆಡ್ ವಿಚಾರಗಳಿಗೆ ಯಾವುದಾದ್ರೂ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಅಥವಾ ಯಾವುದಾದ್ರೂ ಲ್ಯಾಂಡ್ ಲಿಟಿಗೇಷನ್ನು ಯಾವುದಾದ್ರೂ ಇದ್ದರೆ ಸ್ವಲ್ಪ ತಕರಾರುಗಳಿರುತ್ತೆ. ಮತ್ತು ಅದೃಷ್ಟ ನನ್ನ ಕೈ ಹಿಡಿತಾ ಇಲ್ಲ, ಏನು ಮಾಡೋದು ಅನ್ನೋ ರೀತಿ ಕಾಡ್ತಾ ಇರುತ್ತೆ ವಿಚಾರಗಳು. ಮತ್ತು ನೀವು ರಿಯಲ್ ಎಸ್ಟೇಟ್ ಏಜೆಂಟು ಅಥವಾ ಕಬ್ಬಿಣದ related items, hardware items related ಬಿಸ್ನೆಸ್ಸಲ್ಲಿದ್ದರೆ stress ತುಂಬ ಜಾಸ್ತಿ ಇರುತ್ತೆ. ಸಪ್ಲೈ ಲೈನಲ್ಲಿ ವ್ಯತ್ಯಾಸ ಆಗಿ ಅದನ್ನು ಸಪ್ಲೈ ಅಂದರೆ ಕಸ್ಟಮರ್ಸಿಗೆ ನೀವು ಐಟಮ್ಸ್ನ ಸಪ್ಲೈ ಮಾಡೋದ್ರಲ್ಲಿ ವ್ಯತ್ಯಾಸ ಆಗಿ ಅದರಿಂದ ಒಂದಷ್ಟು ಟೆನ್ಷನ್ಸ್ ಜಾಸ್ತಿ ಆಗುತ್ತೆ. ಅದೃಷ್ಟ ಕೈ ಹಿಡಿಯೋದಿಲ್ಲ, ಕೋಪ ಜಾಸ್ತಿ ಇರುತ್ತೆ ನಮಗೆ, ಸಿಟ್ಟು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತೀರಿ, ಹುಷಾರಾಗಿರಬೇಕು. ಸಿಟ್ಟು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಮತ್ತು ಸ್ಟ್ರೆಸ್ ಮಾಡ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಸ್ವಲ್ಪ ಕಾಮ್ ಆಗಿರೋದನ್ನು ಕಲ್ತ್ಕೊಳ್ಳಿ, ಮೆಡಿಟೇಷನ್ ಮಾಡಿ. ಇನ್ನು ನೆಕ್ಸ್ಟು ಬುಧ ನಿಮ್ಮ ಹನ್ನೊಂದನೇ ಮನೇಲಿ ಇರ್ತಾನೆ. ಬುಧನಿಗೆ ಹನ್ನೊಂದನೇ ಮನೆಯ ತುಂಬ ಒಳ್ಳೆಯ ಸ್ಥಾನ. ಮತ್ತು ನಾನು ಹೇಳಿದೆ ಈಗಾಗಲೇ ಟೆನ್ಷನ್ ಇರ್ತದೆ ಬಿಸ್ನೆಸ್ ವಿಚಾರವಾಗಿ, ಎಸ್ಪೆಷಲಿ ಹಾರ್ಡ್ವೇರ್ ಐಟಮ್ಸ್ ಅಂತ. ನಿಮ್ಮ ಮಾತಿನಲ್ಲೇ ಎಲ್ಲವನ್ನು ಮ್ಯಾನೇಜ್ ಮಾಡ್ತೀರಿ, ಕಸ್ಟಮರ್ಸ್ನ ಕನ್ವಿನ್ಸ್ ಮಾಡ್ತೀರಿ. ಸೊ ಟೆನ್ಷನ್ ಜಾಸ್ತಿ ಮಾಡ್ಕೊಳಕ್ಕೆ ಹೋಗಬೇಡಿ, ಬಿ ಪಿ ರೈಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆರಾಮಾಗಿ ಮಾತಲ್ಲೇ ಎಲ್ಲ ಬಗೆಹರಿಸುವಂಥ ಶಕ್ತಿ ನಿಮ್ಮಲ್ಲಿ ಇರುತ್ತೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಇನ್ನು ಬಿಸ್ನೆಸ್ಸಲ್ಲಿದ್ದರೆ ಹೆಚ್ಚು ಲಾಭ ಕೂಡ ನಿಮ್ಮ ಮಾತಿನಿಂದ, ಎಸ್ಪೆಷಲಿ ನೀವು ಮಾರ್ಕೆಟಿಂಗ್ ಫೀಲ್ಡು, ಸೇಲ್ಸ್ ಫೀಲ್ಡಲ್ಲಿದ್ದರೆ ತುಂಬ ಲಾಭ ಗಳಿಸುವಂಥ ಯೋಗ ಇದೆ ಈ ವರ್ಷ. ಶೇರ್ ಮಾರ್ಕೆಟಲ್ಲಿ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಒಳ್ಳೆ ಲಾಭಗಳನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ನಿಮ್ಮ ಜನ್ಮ ಜಾತಕದಲ್ಲಿ ಸೂರ್ಯ ಮತ್ತು ಬುಧ ಬುಧಾದಿತ್ಯ ಯೋಗ ಕಾಂಬಿನೇಷನಲ್ಲಿ ಇದ್ದಾರಾ, ರಾಹು ಒಳ್ಳೆ ಪೊಸಿಷನಲ್ಲಿ ಇದ್ದಾನ? ಯಾಕೆ ಅಂತಂದರೆ ಬುಧಾದಿತ್ಯ ಯೋಗ ಅವಶ್ಯಕತೆ ಇರುತ್ತೆ ಮತ್ತು ರಾಹು ತುಂಬ ಚೆನ್ನಾಗಿರಬೇಕು. ಸ್ಪೆಕ್ಯುಲೇಟಿವ್ ಬಿಸ್ನೆಸ್ಸಲ್ಲೆಲ್ಲ ಮಾಡಬೇಕು, ದುಡ್ಡು ಮಾಡಬೇಕು ಅಂತಂದರೆ ಸ್ಪೆಕ್ಯುಲೇಷನಲ್ಲಿ ರಾಹು ಮತ್ತು ಬುಧ ಮತ್ತು ಸೂರ್ಯ ಚೆನ್ನಾಗಿರಬೇಕು. ಇದರ ಪರಿಸ್ಥಿತಿ ನೋಡಿಕೊಂಡು ನಿಮ್ಮ ಜನ್ಮ ಜಾತಕದಲ್ಲಿ ಅಲ್ಲಿ ಚೆನ್ನಾಗಿ ಕಾಂಬಿನೇಷನ್ ವರ್ಕೌಟ್ ಆಗ್ತಿದ್ರೆ ಈಗಲೂ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಟ್ರಾನ್ಸಿಟ್ ಅಲ್ಲೂ ಕೂಡ. ಇನ್ನು ನಿಮಗೆ ಗುರು ಈಗ ಸದ್ಯಕ್ಕೆ ಯುಗಾದಿಯ ಸಮಯದಲ್ಲಿ ಹನ್ನೊಂದನೇ ಮನೆಯಲ್ಲಿ ಇದ್ದಾನೆ, ಗುರುಬಲ ಇದೆ. ಒಂದು ವರ್ಷದಿಂದ ಒಳ್ಳೆ ಅದೃಷ್ಟದಲ್ಲೇ ಇದ್ರಿ. ಆದರೆ ಒಂದು ವರ್ಷ ಅಂತಂದ್ರೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ, ಅಕ್ಟೋಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ರಾಹು ಕೂಡ ಗುರುವಿನೊಂದಿಗೆ ಕೂತ್ಕೊಂಡು ಗುರುಚಂಡಾಳ ದೋಷವನ್ನು ಮಾಡಿದ್ದ. ಆ ಕಾರಣದಿಂದ ಒಂದು ವರ್ಷದಿಂದ ಅಷ್ಟು ಒಳ್ಳೆ ರಿಸಲ್ಟ್ಸ್ ಬಂದಿರಲ್ಲ. ಅಕ್ಟೋಬರ್ ಮೂವತ್ತರ ನಂತರ ಒಳ್ಳೆ ರಿಸಲ್ಟ್ಸ್ ಕಾಣಿಸ್ಕೊಂಡಿರುತ್ತೆ. ಈಗ ಅದು ಡಿಮಿನಿಷ್ ಆಗುವಂಥ ಟೈಮು. ಯಾಕೆ ಅಂತಂದ್ರೆ ಗುರುಬಲ ನಿಮಗೆ ಹೋಗುತ್ತೆ. ಇಪ್ಪತ್ಮೂರನೇ ತಾರೀಕಿಗೆ ಗುರುಬಲ ಕಳೆದು ಹೋಗುತ್ತೆ ನಿಮಗೆ. ನಿಮಗೆ ಹನ್ನೆರಡನೇ ಮನೆಗೆ ಬರ್ತಾನೆ ಗುರು. ಹನ್ನೆರಡನೇ ಮನೆಯಲ್ಲಿ ಗುರು ಎಕ್ಸ್ಪೆಂಡಿಚರ್ನ ಜಾಸ್ತಿ ಮಾಡ್ತಾನೆ. ಗುರು ಯಾವ ಮನೆಗೆ ಹೋದ್ರೂ ಅದರ ಕಾರಕತ್ವವನ್ನು ಎಕ್ಸ್ಪ್ಯಾಂಡ್ ಮಾಡ್ತಾನೆ. ಹನ್ನೆರಡನೇ ಮನೆ ನಿಮ್ಮ ಖರ್ಚಿನ ಮನೆ. ಸೊ ಖರ್ಚು ಜಾಸ್ತಿ ಆಗುತ್ತೆ. ಖರ್ಚು ಜಾಸ್ತಿ ಆಗುತ್ತೆ ಅಂತ ಅಂದ ಕೂಡಲೇ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನೇ ಖರ್ಚಾದರೂ ಅದು ನಿಮ್ಮ ಫ್ಯೂಚರಲ್ಲಿ ಒಳ್ಳೆ ಫೌಂಡೇಶನ್ ಆಗಿ ಕನ್ವರ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ಒಳ್ಳೆ ವಿಚಾರಗಳಿಗೆ ಖರ್ಚಾಗುತ್ತೆ. ಮತ್ತು ನೀವು ಸ್ವಲ್ಪ ಲೇಜಿ ಕೂಡ ಆಗ್ತೀರಾ. ಯಾಕೆಂದ್ರೆ ಹನ್ನೆರಡನೇ ಮನೆ ಆಕ್ಚುಲಿ ನಿದ್ದೆಯ ಮನೆ. ಆ ಕಾರಣದಿಂದ ಸ್ವಲ್ಪ ಲೇಜಿ ಆಗ್ತೀರಿ, ಯಾವಾಗಲೂ ನಿದ್ದೆ ಬರ್ತಾ ಇರುತ್ತೆ ಅನ್ನೋ ಥರ ಫೀಲಿಂಗಲ್ಲಿ ಇರ್ತೀರಿ. ಸ್ವಲ್ಪ ಎಕ್ಸಸೈಸಲ್ಲಿ ತೊಡಗಿಸ್ಕೊಂಡ್ರೆ ತುಂಬ ಒಳ್ಳೆಯದು ನಿಮಗೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಇಪ್ಪತ್ತ್ಮೂರಕ್ಕೆ ಗುರುಬಲ ಹೋಯಿತು ಅಂತಂದರೆ ಇಪ್ಪತ್ತೈದು ಮೇಗೆ ಚೇಂಜ್ ಆದಾಗೂ ನಿಮಗೆ ಗುರುಬಲ ಬರಲ್ಲ. ಇಪ್ಪತ್ತಾರು ಮೇಗೆ ಚೇಂಜ್ ಆಗುತ್ತಲ್ಲ ಗುರು, ಆಗ ನಿಮಗೆ ಗುರುಬಲ ಬರುತ್ತೆ. ಇನ್ನು ಎರಡು ವರ್ಷ ನಿಮಗೆ ಗುರುಬಲ ಇಲ್ಲ. ಇನ್ನು ಶನಿ ನಿಮ್ಮ ಒಂಬತ್ತನೇ ಮನೆಯಲ್ಲಿದ್ದಾನೆ, ನವಮ ಸ್ಥಾನದಲ್ಲಿ. ಇದು ಶನಿ ಬಲ ಇದೆ ಅಂತ ಹೇಳಕ್ಕಾಗಲ್ಲ, ಬಟ್ ಬೆಟರ್. ಯಾಕೆ ಅಂತಂದ್ರೆ ಎಂಟನೇ ಮನೆಯಲ್ಲಿ ಒಳ್ಳೆ ರಿಸಲ್ಟ್ಸ್ ಕೊಡಲ್ಲ, ಏಳನೇ ಮನೆಯಲ್ಲಿ ಒಳ್ಳೆ ರಿಸಲ್ಟ್ಸ್ ಕೊಡಲ್ಲ, ಆರನೇ ಮನೆ ಮೂರು ಆರು ಹನ್ನೊಂದು ಶನಿದೇವನಿಗೆ ಒಳ್ಳೆ ರಿಸಲ್ಟ್ಸ್ ಕೊಡುವಂತ ಮನೆಗಳು. ಒಂಬತ್ತು ಮತ್ತೆ ಹತ್ತು ಅಷ್ಟು ತೊಂದರೆ ಕೊಡ್ ಕೊಡಲ್ಲ, ಅಷ್ಟು ತೊಂದರೆ ಏನಾಗೋದಿಲ್ಲ. ಬಟ್ ಸ್ಟಿಲ್ ಶನಿ ಬಲ ಇರೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ಗೆ ಬದಲಾವಣೆ ಆಗುತ್ತೆ. ಆಗ ನಿಮ್ಮ ಹತ್ತನೇ ಮನೆಗೆ ಬರ್ತಾನೆ. ಅವಾಗ ಕೆಲಸದಲ್ಲಿ ಇನ್ನಷ್ಟು ಪ್ರಗತಿ ಆಗುತ್ತೆ. ಹತ್ತನೇ ಮನೆ ಅಷ್ಟು ಒಳ್ಳೆ ರಿಸಲ್ಟ್ಸ್ ಕೊಡ್ಲಿಲ್ಲ ಅಂತಂದ್ರೂ ಕಾಲಪುರುಷ ಕುಂಡಲಿಯಲ್ಲಿ ಹತ್ತನೇ ಮನೆ ನೈಸರ್ಗಿಕವಾಗಿ ಅದು ಶನಿಯ ಮನೆ. ಯಾಕೆಂದ್ರೆ profession is ruled by, karma is ruled by ಶನಿ. ಅದಕ್ಕಾಗಿ ಹತ್ತನೇ ಮನೆಯಲ್ಲಿ ಒಳ್ಳೆ ರಿಸಲ್ಟ್ಸ್ ಕೊಡ್ತಾನೆ. ಈ ವರ್ಷ ಅಷ್ಟೊಂದು ಏನು ಒಳ್ಳೆ ರಿಸಲ್ಟ್ಸ್ ಎಕ್ಸ್ಪೆಕ್ಟ್ ಮಾಡುವಂಥ ರೀಸನ್ಸ್ ಏನು ಇಲ್ಲ ಶನಿಯಿಂದ. ಇನ್ನು ನಿಮ್ಮ ಶುಕ್ರ ಹತ್ತನೇ ಮನೆಯಲ್ಲಿದ್ದಾನೆ. ಕೆಲಸದಲ್ಲಿ ಒಳ್ಳೆ ಪ್ರಗತಿ ಇದೆ ಸೂರ್ಯನಿಂದ ಚಂದ್ರನಿಂದ ಅಂತ ಹೇಳಿದ್ದೆ. ಆದರೆ ಅಲ್ಲಿ ಲೇಡೀಸ್ ಅಂದರೆ ಆಪೋಸಿಟ್ ಸೆಕ್ಸ್ ಪರ್ಸನ್ಸ್, ಲೇಡೀಸ್ ಒಬ್ಬರೇ ಅಂತಲ್ಲ, ನೀವು ಹುಡುಗ ಆಗಿದ್ರೆ ಹುಡುಗಿ, ಹುಡುಗಿ ಆಗಿದ್ರೆ ಹುಡುಗರಿಂದ ಸ್ವಲ್ಪ ತೊಂದರೆ ಇರುವಂತ ಚಾನ್ಸಸ್ ಇರುತ್ತೆ. ಸೀನಿಯರ್ ವಿಮೆನ್ ಇಂದ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರಿ ಈಗಾಗಲೇ, ವಿಮೆನ್ ಇಂದ ತೊಂದರೆ ಅಂತ ಅಲ್ಲ, ಅಂದ್ರೆ ನಿಮಗೆ ಸೀನಿಯರ್ ವಿಮೆನ್ ಸಪೋರ್ಟ್ ಮಾಡ್ಬೋದು. ಅದರಿಂದ ಕೊಲೀಗ್ಸ್ ಹೊಟ್ಟೆ ಹುರ್ಕೊಂಡು ಜಲಸ್ ಆಗಿ ನಿಮಗೆ ಬೇರೆ ರೀತಿ ತೊಂದರೆ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಎಸ್ಪೆಷಲಿ ಆಪೋಸಿಟ್ ಸೆಕ್ಸ್ ಜೊತೆ ಡೀಲ್ ಮಾಡುವಾಗ ತುಂಬಾ ಹುಷಾರಾಗಿರ್ಬೇಕು, ಎಚ್ಚರಿಕೆಯಿಂದ ಇರಬೇಕು. ನೀವೇನು ಟೆಕ್ಸ್ಟ್ ಮಾಡ್ತೀರಿ, ಏನು ಮೆಸೇಜ್ ಮಾಡ್ತೀರಿ, how you talk to them, ಇದೆಲ್ಲವನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಹತ್ತನೇ ಮನೆಯಲ್ಲಿ ರಾಹು ಇದ್ದಾನೆ. ಸೂರ್ಯ ಮತ್ತು ಚಂದ್ರನ ಜೊತೆಯಲ್ಲೇ ರಾಹು ಇದ್ದಾನೆ. ಇದರಿಂದ ಸ್ವಲ್ಪ ಹಾಕಿದ ಎಫರ್ಟ್ಸ್ಗೆ ಅಪ್ರಿಸಿಯೇಷನ್ ಸಿಗೋದು ಕಷ್ಟ ಆಗುತ್ತೆ, ಮತ್ತೆ ರಿಸಲ್ಟ್ಸ್ ಸ್ವಲ್ಪ ನಿಧಾನ ಆಗುತ್ತೆ. ಮತ್ತೆ ರಾಹು ಹತ್ತನೇ ಮನೆಯಲ್ಲಿ ಯೂಶಲಿ ಚೆನ್ನಾಗಿರೋ ರಿಸಲ್ಟ್ಸೇ ಕೊಡ್ತಾನೆ, ಒಳ್ಳೆ ರಿಸಲ್ಟ್ಸ್ ಕೊಡ್ತಾನೆ. ನೀವು ಮಾಡೋ ಕೆಲಸ ಇಲ್ಲಿ ಅಪ್ರಿಸಿಯೇಷನ್ ಆಗದೆ ಇರ್ಬೋದು, ಅಬ್ರಾಡ್ ಆಪರ್ಚುನಿಟೀಸ್ ನಿಮಗೆ ತಂದುಕೊಡುತ್ತೆ. ಎಸ್ಪೆಷಲಿ ಯಾರು ಆನ್ಸೈಟ್ ಆಪರ್ಚುನಿಟೀಸ್ಗೆ ಟ್ರೈ ಮಾಡ್ತಾ ಇದ್ದೀರಿ ಅವರಿಗೆ ಆನ್ಸೈಟ್ ಆಪರ್ಚುನಿಟಿ ಸಿಗುವಂಥ ಯೋಗ ಇರುತ್ತೆ ಇವಾಗ ರಾಹು ಕಡೆಯಿಂದ. ಅಥವಾ ನೀವೇನಾದರೂ ಸ್ಟೂಡೆಂಟ್ಸ್ ಆಗಿ ಹೈಯರ್ ಎಜುಕೇಷನ್ನ ಫಾರಿನಲ್ಲಿ ಪರ್ಸ್ಯೂ ಮಾಡಬೇಕು ಅಂತ ಯೋಚನೆ ಇಟ್ಕೊಂಡಿದ್ರೆ ಅದು ಕೂಡ ಒಳ್ಳೆ ಚಾನ್ಸಸ್ ಇದೆ. ಅಥವಾ ಫಾರಿನಲ್ಲಿ ಆಲ್ರೆಡಿ ಎಮ್ ಎಸ್ ಮಾಡಿ ಅಲ್ಲಿ ಕೆಲಸ ಹುಡುಕ್ತಿದ್ರೆ ಅಲ್ಲಿ ಸಿಗುವಂಥ ಚಾನ್ಸಸ್ ಇರುತ್ತೆ. ಇದೆಲ್ಲದಕ್ಕೂ ನಿಮ್ಮ ಜನ್ಮ ಜಾತಕದಲ್ಲಿ ರಾಹು ಮತ್ತು ಕೇತುವಿನ ಪೊಸಿಷನ್ನು, ಶನಿಯ ಪೊಸಿಷನ್ ಹೇಗಿದೆ ಅಂತ ತಿಳ್ಕೊಳ್ಳೋದು ಬೆಟರು. ಜನ್ಮಜಾತಕ ಪರಿಶೀಲನೆ ಮಾಡಿಸ್ಕೊಂಡು ಅದನ್ನು ತಿಳ್ಕೊಳ್ಳಿ ಅವಶ್ಯಕತೆ ಇದ್ದರೆ. ಇನ್ನು ನೆಕ್ಸ್ಟು ಲಾಸ್ಟಿಗೆ ಕೇತು. ಕೇತು ನಿಮ್ಮ ನಾಲ್ಕನೇ ಮನೆಯಲ್ಲಿದ್ದಾನೆ. ಇದು ಒಳ್ಳೆಯ ಸ್ಥಾನ ಅಲ್ಲ. ಫ್ಯಾಮಿಲಿಯಲ್ಲಿ ಯಾವಾಗಲೂ ಟೆನ್ಷನ್ ಇರುತ್ತೆ, ಏನೋ ಒಂದು ವಿಚಾರವಾಗಿ ಅಸಮಾಧಾನ, ಮಾತು ಬಿಟ್ಟು ಬಿಡೋದು ತಂದೆ ತಾಯಿ ಜೊತೆ, ಸುಮ್ಮನೆ ಕ್ಷುಲ್ಲಕ ಕಾರಣಗಳಿಗೆ ಒಂದು ನೆಮ್ಮದಿ ಇಲ್ಲದ ವಾತಾವರಣ. ಏನಪ್ಪ ಮನೆಗೆ ಬಂದ್ಬಿಟ್ರೆ ಒಳ್ಳೆ ಕಾಡಿಗೆ ಬಂದಂಗೆ ಆಗುತ್ತೆ, ನನಗೆ ಟೆನ್ಷನ್ ಆಗುತ್ತೆ ಅನ್ನೋ ರೀತಿ ವಾತಾವರಣ ಇರುತ್ತೆ. ಅದಕ್ಕೆ ಪರಿಹಾರಗಳು ನಿಮ್ಮ ಜನ್ಮ ಜಾತಕದ ಮೇಲೆ ನೀವು ಕಂಡ್ಕೊಳ್ಬೇಕು. ಓವರ್ ಆಲ್ ಆಗಿ ವರ್ಷ ಭವಿಷ್ಯ ಹೇಳಬೇಕು ಅಂತಂದ್ರೆ ಮಿಥುನ ರಾಶಿಯವರಿಗೆ ಕೆಲಸದ ವಿಚಾರದಲ್ಲಿ ಹೌಸ್ ಆಫ್ ಪ್ರೊಫೆಷನ್ ಅಲ್ಲಿ ಜಾಸ್ತಿ ಇಂಪ್ಯಾಕ್ಟ್ ಇದೆ ಮತ್ತು ಅದರಿಂದ ಬರುವ ರಿಸಲ್ಟ್ಸ್ ಅಲ್ಲೇ ಜಾಸ್ತಿ ಇಂಪ್ಯಾಕ್ಟ್ ಇದೆ ಈ ವರ್ಷ. ಕೆಲಸಕ್ಕೆ ತುಂಬಾ ಮುಖ್ಯವಾದ ವರ್ಷ ಈ ವರ್ಷ. ಸೊ ನೀವು ಏನ್ ಕೆಲಸ ಮಾಡ್ತೀರಿ ಫೋಕಸ್ಡ್ ಆಗಿ ಕೆಲಸ ಮಾಡಿ. ಅದು ಎಫರ್ಟ್ಸ್ ನಿಧಾನ ಆದರೂ ನಿಮಗೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ನಂತರ ಶನಿ ಬದಲಾವಣೆ ಆದ ನಂತರ ನಿಮ್ಮ ಕೈಗೆ ಸೇರುತ್ತೆ. ಇನ್ನು ಸಮಾಜದಲ್ಲಿ ಸ್ವಲ್ಪ ಗೌರವ ಹೆಚ್ಚಾಗುವಂಥ ಚಾನ್ಸಸ್ ಇರುತ್ತೆ. ಆ ಗೌರವನ ಮಿಸ್ಯೂಸ್ ಮಾಡ್ಕೊಳಕ್ಕೆ ಏನಾದರೂ ಹೋದ್ರೆ ತುಂಬಾ ತೊಂದರೆಯಲ್ಲಿ ಸಿಕ್ಕಾಕೊಳ್ತೀರಿ. ಇದಿಷ್ಟು ಮಿಥುನ ರಾಶಿಯವರ ಯುಗಾದಿ ವರ್ಷ ಭವಿಷ್ಯ. ಇನ್ನು ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡ್ಕೋಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ ಅಥವಾ ಇಮೇಲ್ I D through ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಕೂಡ ಫಾಲೋ ಮಾಡಿ, ಅಲ್ಲೂ ಕೂಡ ಅಪ್ಡೇಟ್ಸ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ತಿಳಿಸ್ಕೊಡ್ತೀನಿ. Thank you very much. Good evening guys.